My dear friend Sangamesh, Sangamesh, ನನಗೂ ಸ್ನೇಹಿತ ಅಂದ್ರು ನೀನೇ, ಮಿತ್ರ ಅಂದ್ರು ನೀನೇ. ನನಗೆ ನೀನು ಬೇರೆ ಅಲ್ಲ, ಗೀತನೂ ಬೇರೆ ಅಲ್ಲ.
Correct friend, best friend is second wife. ನಾನೇ ನಿನಗೆ ನಿಜವಾದ ಗೆಳೆಯ.
ಕರೆಕ್ಟ್ ನಾಗೇಶ್. ಗೀತಾ, ಸಂಗಮೇಶ್ ಯಾವಾಗಲೂ ನಮ್ಮ ಹಿತಚಿಂತಕ. ನಮ್ಮದೇ ಚಿಂತೆ ಈ ನನ್ನ ಸ್ನೇಹಿತನಿಗೆ.
ತುಂಬಾ ಒಳ್ಳೆಯವರು, ನಿಮಗಾಗಿ ಪ್ರಾಣವನ್ನು ಕೊಡೆಯಲು ಹಿಂಜರಿಯುವುದಿಲ್ಲ ಇವರು.
Thank you my dear sister.
No mention.
ಕೇಳಿದೆಯಾ ಗೀತಾ, ನಿನ್ನನ್ನು ಸಹೋದರಿ ಎಂದು ಸಂಭಾವಿಸಿದ್ದಾನೆ ನನ್ನ friend Sangamesh. I class A1 ಮನುಷ್ಯ ನಮ್ಮ ಸಂಗಮೇಶ್. ಸಂಗಮೇಶ್, ನೀನೆಷ್ಟಾದರೂ ನನಗಿಂತ ದೊಡ್ಡ ಶ್ರೀಮಂತ, ನಾನು ನಿನಗಿಂತ ಬಡವ. ನಿಮ್ಮ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲೇಬೇಕು.
ಆಹಾ, ನಾನು ದಿನಾಲು ನಿಮ್ಮ ಮನೆಗೆ ತಪ್ಪದೆ ಬರುತ್ತೇನೆ. ತೆಗೆದುಕೋ ನಾಗೇಶ್.
ಚಚೆ ಬೇಡ.
ನಾಗೇಶ್, ಒಂದು ಹಣ್ಣನ್ನಾಗಿರಬಹುದು, ಒಂದು ಹೆಣ್ಣನ್ನು ಕೂಡ ಆಗಿರಬಹುದು. ಕೊಟ್ಟಾಗ ಬೇಡ ಎನ್ನುಬಾರ್ದು.
ಓಕೆ.
ಅಣ್ಣ,
ಮತ್ತ್ಯಾ ತಮ್ಮ ಹುಟ್ಟಿದ್ನಪ್ಪ ನನ್ಗೆ? ಓಹೋ ಶೇಖರ್, ಯಾವ ಸಮಯದಲ್ಲಿ ಬರ್ಬೇಕನ್ನೋದು ಗೊತ್ತಿಲ್ಲ ಅವಿವೇಕಿಗಳಿಗೆ. ಏನಪ್ಪ, ಏನ್ ಕೆಲ್ಸವಿತ್ತು?
ಅಣ್ಣ, ನಿನ್ನಿಂದ ಒಂದು ಸಹಾಯವಾಗಬೇಕಣ್ಣ.
ಏನ್ ಕೆಲಸ?
ಅಣ್ಣ, ನನ್ನ ಮಗು ಬೆಳಗಿನಿಂದಲೂ ತೊಟ್ಟು ಹಾಲು ಕೂಡ ಕುಡಿದಿಲ್ಲ. ಅದಕ್ಕಾಗಿ 10 ರೂಪಾಯಿ ಕೊಡಣ್ಣ, ನನ್ನ ಮಗುವಿಗೆ ಹಾಲು ಕುಡಿಸುತ್ತೇನೆ.
ನನ್ನ ಅಣ್ಣ ಕೊಡುತ್ತಾನೆ ಎಂದು ಭಾವಿಸಿ ಬಂದೇನು? ನೋಡು ಶೇಖರ್, ಬೆಳಿಗ್ಗೆಯಿಂದ ಸಂಜೆವರೆಗೂ ಕುಂತರೂ 10 ಪೈಸಾ ಸಿಗಲಾರದು. ಸುಮ್ಮನೆ ಹೋಗಿಬಿಡು.
ಅಣ್ಣ, ಹಾಗೆಲ್ಲ ಮಾತನಾಡಬೇಡ, ನಿನಗೆ ಕೈ ಬಿಗಿದು ಬೇಡಿಕೊಳ್ಳುತ್ತೇನಣ್ಣ. 10 ರೂಪಾಯಿ ಕೊಡೋಣ, ನನ್ನ ಮಗುವಿಗೆ ಹಾಲು ಉಡಿಸುತ್ತೇನೆ.
ಏ, ಹಾಲು ಕುಡಿಸುವ ಯೋಗ್ಯತೆ ಇರದಿದ್ರೆ ಮಕ್ಕಳನ್ನು ಏಕೆ ಹಡಿಬೇಕು?
ಅತ್ತಿಗೆ!
ಇದು ಎಂತ ವಿಷಗಳಿಗೆ ಹುಟ್ಟೋ ಏನೋ, ಹುಟ್ಟಿದ ಕೂಡಲೇ ತಾಯಿಯನ್ನು ನುಂಗಿದ ಅನಿಷ್ಟ ಇದು.
ಬರುತ್ತೇನಣ್ಣ, ಬರುತ್ತೇನೆ. ನಿಮ್ಮ ಯಾವ ಸಹಾಯವೂ ಬೇಡ. ನಮ್ಮ ಹಣೆಯ ಬರದಲ್ಲಿ ಏನಿರ್ತದೆಯೋ ಅದಾಗಲಿ.
ಗೀತಾ, ಅಡಿಗೆ ರೆಡಿ ಆಗಿದ್ರೆ ಎಲ್ಲರೂ ಕೂಡಿ ಊಟ ಮಾಡೋಣ.
ಬನ್ರಿ, ಹಾಗಿದ್ರೆ ನೀವು ಊಟ ಮಾಡುವರಂತೆ.
ನಾನೊಬ್ಬನೇ ಊಟ ಮಾಡಿದ್ರೆ ಹೆಂಗೆ? ನಮ್ಮ ಫ್ರೆಂಡ್ ಸಂಗಮೇಶನ್ನು ಕರೆಯೋದಲ್ವಾ?
ಅದು ಹಾಗಲ್ಲ ರೀ, ನಾನು ನನ್ನನ್ನ ಕೂಡಿ ಒಂದೇ ತಾಟ್ನಲ್ಲಿ ಊಟ ಮಾಡ್ತೇವೆ, ನೀವು ಒಂದು ತಾಟ್ನಲ್ಲಿ ಊಟ ಮಾಡುವರಂತೆ. ಬನ್ನಿ.
ಹೆಂಗಾರು ಆಗ್ಲಿ, ಒಟ್ಟಾರೆ ಮೂವರು ಕೂಡು ಊಟ ಮಾಡಿದ್ರೆ ಅಷ್ಟೇ ಸಾಕು. ಕಮ್.
ಅಯ್ಯೋ ದೇವರೇ, ಈ ಶೇಖರನ ಬಾಳಿನಲ್ಲಿ ಬರೇ ಸೋಲಿನಪ್ಪ. ಅಯ್ಯೋ ದೇವರೇ, ಅಯ್ಯೋ ವಿಧಿಯೇ, ಅಪಮಾನ ಎಂಬ ನರಕದಲ್ಲಿ ನನ್ನನ್ನು ನೂಕಿ ನೀನು ಅಪಹಾಸ್ಯದಿ ನೋಡಿ ನಗುತ್ತಿರುವೆಯ. ನಗು ತಂದೆ ನಗು, ನಿನಗೆ ತೃಪ್ತಿ ಆಗುವರೆಗೂ ನಗು. ಇಂದು ನನ್ನ ಸಹೋದರನಿಂದಲೇ ಈ ಪಾಪಿಗೆ ಅಪಮಾನ ಅನುಭವಿಸಬೇಕು ತಂದೆ. ನಿನ್ನ ದಯ ದೃಷ್ಟಿ ದೂರ ಆದ ಮೇಲೆ ಎಲ್ಲವದನ್ನು ನಾನು ಅನುಭವಿಸಬೇಕಪ್ಪ.
ಯಾರು? ಶೇಖರ್. ಏನಪ್ಪ, ಏನಾಗಿದೆ ನಿನಗೆ?
ಈ ಶೇಖರನ ಜೀವನೇ ಅಳುವುದಾಗಿದೆ. ಈ ಶಾಯಿ ಶೇಖರನ ಪಾಳೆ ಅಳುವುದಾಗಿದೆ.
ಅಲ್ಲಪ್ಪ, ಇಂಥ ಪರಿಸ್ಥಿತಿಯಲ್ಲಿ ನಿಮ್ಮ ಅಣ್ಣನ ಮನೆಗಾದ್ರೂ ಹೋಗಬಹುದಿತ್ತಲ್ಲ.
ಅಣ್ಣನ ಮನೆ ನೋಡು ಈಶಾ, ಅಣ್ಣನ ಮನೆಗೆ ಹೋಗಿ ಭಿಕ್ಷೆ ಬೇಡುವುದಂತೆ ಸೂಳೆ ಮನೆಗೆ ಹೋಗಿ ಪತಿರತ್ತೆ ಭಿಕ್ಷೆ ಬೇಡುವುದು ಎರಡು ಒಂದಪ್ಪ, ಎರಡು ಒಂದೇ.
ಇರಲಿ ಬಿಡಪ್ಪ ಶೇಖರ್, ನನ್ನದೊಂದು ಮಾತು ನಡೆಸಿಕೊಡ್ತೀಯಾ?
ಏಳು ವಿಷಯ ಏನು ನಡೆಸಿಕೊಳ್ಳಬೇಕು ಹೇಳು?
ಬಾ. ನೋಡು ಶೇಖರ್, ನಮ್ಮ ಮನೆಗೆ ಹೋಗಿ ಊಟ ಮಾಡಿಸಿಕೊಂಡು ಆ ಮಗುವಿಗೆ ಹಾಲು ಕುಡಿಸಿಕೊಂಡು ಬರೋಬನಂಬ.
ಬೇಡ ಸರ್, ಈಶ್ವರ ಬೇಡ. ನನ್ನಿಂದ ನಿನಗೇಕೆ ಈ ಮತ್ತೆ ತಂಬಂದರೆ?
ನೋಡು ಶೇಖರ್, ನಿನ್ನ ಬರದಿದ್ದರೆ ನನ್ನ ನಾಣೆ ಇದೆ.
ಏಕೆ ಅಯ್ಯೋ ಈಶಾ.
ಬಾ ಅಂದ್ರೆ ಬರ್ಬೇಕಪ್ಪ ಸುಮ್ಮನೆ.
ಗೀತಾ, ಗೀತಾ,
ಯಾಕೆ ಸಂಗಮೇಶ್, ಒಳ್ಳೆಯ ಸಂತೋಷದ ಸಮಯದಲ್ಲಿ ಇಷ್ಟು ತಲ್ಲಣರಾಗಿರಲ್ಲ?
ನಿನ್ನಂತರಲ್ಲಿ ನಿನ್ನ ಸಂಘದಲ್ಲಿ ಬೆರೆತಿರುವಾಗ ಸಂತೋಷದ ಸುಗ್ಗಿಯ ಸುಗ್ಗಿ ಸಂಗಮೇಶನಿಗೆ. ಗೀತಾ, ಇಂದು ನಾನು ನಿನಗೆ ಏನು ಕಾಣಿಕೆ ತಂದಿರುವೆ ಗೊತ್ತೇ?
ಏನು ತಂದಿದ್ರ? ಬೇಗ ನನಗೆ ಕೊಡಿ.
ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟು ಮಹಾಪುರುಷ ನಾನಾಗದಿದ್ದರೂ ಕೊರಳು ಕಂಗೊಳಿಸುವಂತಹ ಬಂಗಾರ ನೆಕ್ಲೆಸ್ ತಂದಿರುವೆ. ನಾನೇ ಕೈಯಾರೆ ಕಟ್ಟಿ ಕಣ್ಣು ಮನ ತಣಿಸುವರೆಗೂ ನೋಡಿ ಸಂತೋಷ ಪಡುತ್ತೇನೆ.
ಹೌದು, ಬೇಗ ಅದನ್ನು ನನ್ನ ಕೊರಳಿಗೆ ಕಟ್ಟಿ. ಅದನ್ನೇ ನನ್ನ ಎರಡನೇ ಮಾಂಗಲ್ಯ ಅಂತ ನಾನು ಭಾವಿಸುತ್ತೇನೆ.
ಆಹಾ, ಮೊದಲು ಬೀಳಲಿ ನಿನ್ನ ಮಧುರ ಕಂಠದಿಂದ ಒಂದು ಸುಮಧುರ ಗಾನ.
ಗೀತಾ, ಗೀತಾ, ಇದನ್ನೇನು ನೋಡುತ್ತಿರುವೆ ನಾನು?
ಪ್ರೇಮದಾಟವನ್ನು ನೋಡ್ತಾ ಇದ್ದೀರಾ ನೀವು?
ಅಯ್ಯೋ, ನಾನು ಕನಸಿನಲ್ಲಿರುವೆನೆ?
ಇಲ್ಲ, ನಿಜವಾಗ್ಲೂ ನಿಜ ಸ್ಥಿತಿಯಲ್ಲಿರುವಿರಿ ನೀವು.
ಗೀತಾ, ಇದನ್ನೇನು ಮಾಡಿದೆ ಗೀತಾ? ನಿನ್ನನ್ನೆಷ್ಟು ನಂಬಿದ್ದೆ, ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸಿದ ಪ್ರೀತಿಗೆ ಕೊಟ್ಟ ಕಾಣಿಕೆ ಇದೆ ಏನು?
ಅದೇ ನೀವು ಮಾಡಿದ ತಪ್ಪು. ನಾನು ಕೂಡ ನಿಮ್ಮನ್ನು ನಂಬಿದ್ದು ನಿಮ್ಮನ್ನಲ್ಲ, ನಿಮ್ಮಲ್ಲಿರುವ 1 ಲಕ್ಷ ರೂಪಾಯಿನ. ದುಶ್ಚಟಕ್ಕೆ ಅದನ್ನು ಕ್ಲಬ್ಬು ಬಾರು ಅಂತ ಸುತ್ತಾಡಿ ಅದನ್ನೇ ಕಳೆದುಕೊಂಡಿದ್ದೀರಾ. ಅಂದ ಮೇಲೆ ನಾನು ಕೂಡ ನನ್ನ ದಾರಿಯನ್ನು ನೋಡಿ ಸಂಗಮೇಶನ ಜೊತೆ ಪ್ರೇಮದ ಆಟವನ್ನು ಆಡ್ಬೇಕಾಯ್ತು.
ಗೀತಾ,
ನೋಡಿ, ಯಾಕಷ್ಟಿಟ್ಟ ನನ್ನ ಮಾತನ್ನು ನಂಬಿ ನಿಮ್ಮ ಪ್ರೀತಿಯ ತಮ್ಮಂದಿರನ್ನೇ ಮನೆಯಿಂದ ಹೊರಹಾಕಿದ್ದೀರಾ. ಅಂದ ಮೇಲೆ ನಾಳೆ ನನ್ನನ್ನು ಹೊರಹಾಕೋದಕ್ಕೆ ಹೇಸೋದಿಲ್ಲ ನೀವು.
ಏ ಸಂಗಮೇಶ್, ನೀನೆಂತ ನಯವಂಚಕನು?
ಹೈ ಕ್ಲಾಸ್ ವಂಚಕ.
ನಿನ್ನಂತ ವಂಚಕರಿಗೆ ಗುರು ನಾನು.
ನಿನ್ನನ್ನು ಸ್ನೇಹಿತ ಎಂದು ನಾನು ಕೆಟ್ಟು ಹೋದೆ.
ಸ್ನೇಹಿತ, ಸ್ನೇಹಿತ ಎಂಬ ಶಬ್ದವು ಕಲಿಗಾಲ ಮುಂದುವರೆದಂತೆಲ್ಲ ಶನಿಹಿತವಾಗಿ ಮಾರ್ಪಟ್ಟಿದವಂತೆ. ನಾನು ನಿನ್ನ ಬಾಳಿಗೆ ಶನಿಯಾಗಿಯೇ ನಿನ್ನಿಂದ ಬಯಸಿದ್ದ.
ಏ ಸಾಕು, ನಿಲ್ಲಿಸು ಈ ನಿನ್ನ ಶಬ್ದಾಡಂಬರವ. ದಾಟು ಮೊದಲು ಮನೆಯಿಂದ. ಅಲೇ ಕರತೆಯ ಸೋಗಿನ ಕೈಯಾಳಿ, ಹೊರಡು ನೀನು ಈ ಮನೆಯಿಂದ, ನಿನ್ನ ಉಪಪತಿಯೊಡನೆ.
ಓ ಎಸ್, ನಾನು ಈಗಲೇ ಹೊರಟು ಹೋಗುತ್ತೇನೆ. ನೀನೇನು ನನ್ನ ಕೊರಳಿಗೆ ತೋಳಿಯನ್ನು ಗುರು ಹಿರಿಯರ ಸಮ್ಮುಖದಲ್ಲಿ ಕಟ್ಟಿಲ್ಲ.
ಹೌದು ಗೀತಾ, ನಮ್ಮ ಮದುವೆಗೆ ಅಂದರವಿಲ್ಲ, ಹಸಿರು ತೋರಣವಿಲ್ಲ, ಗುರು ಹಿರಿಯರಿಲ್ಲ, ಮಂಗಳವಾದ್ಯವೂ ಮೊಳಗಲಿಲ್ಲ. ಆದರೆ ಆ ಅಮರೇಶ್ವರನ ಸಾಕ್ಷಿಯಾಗಿ ನೀನು ನನ್ನ ಸತಿ, ನಾನು ನಿನ್ನ ಪತಿ ಎಂದು ಹೇಳಿದ್ದು ಸುಳ್ಳೆ? ಹಾಗೇನಾದರೂ ನೀನು ಸುಳ್ಳು ಎಂದು ಭಾವಿಸಿದ್ದರೆ ಆ ಅಮರೇಶ್ವರನ ಅಳಕಿಸಲಿ ನೀನು ಬರೆದುಕೊಂಡಿರುವ ನಿಮ್ಮ ಮುಂಬಾಳಿನ ಪುಟಗಳಲ್ಲಿ ಸುಖ ಸ್ವಪ್ನದ ಅಕ್ಷರಗಳನ್ನು.
ನೋಡು, ನೀವೇನಾದ್ರೂ ಮಾಡ್ಕೊಳ್ಳಿ, ನಿಮ್ಮ ವೇದಾಂತ ನನಗೆ ಕೇಳೋದು ಸಹನೆ ಇಲ್ಲ. ನೋಡು, ನಾನು ಈಗಲೇ ಹೊರಟು ಹೋಗುತ್ತೇನೆ, ಆದ್ರೆ ಮಗುವಿನ ಗತಿ?
ಮಗು ಗೀತಾ, ಈ ನಿನ್ನ ದುರ್ನಡತೆಯಿಂದ ನನಗೆ ಅರ್ಥವಾಗಿರುವುದು ಇಷ್ಟೇ. ನಿನ್ನಲ್ಲಿ ಅನೇಕರ ರಕ್ತ ಬೆರೆತಿರಬಹುದು, ಆದರೆ ನನ್ನ ಮಗು ಅರುಣನಲ್ಲಿ ನನ್ನದೇ ಒಂದೇ ಪವಿತ್ರ ರಕ್ತ ಬೆರೆತಿದೆ ಎಂದು ನಾನು ಕೈ ಎತ್ತಿ ಹೇಳಬಲ್ಲೆ. ಅವನು ಎಷ್ಟಿದ್ದರೂ ನನ್ನ ಮಗ, ಅವನ ಸೊತ್ತು ನನ್ನದು. ಹೊರಡಿ ನೀವು ಇಲ್ಲಿಂದ. ನೀವು ನನ್ನೆದುರು ನಿಂತಂತೆಲ್ಲ ನನ್ನ ತಲೆ ಸಿಡಿದು ನೂರು ಹಾಳಾಗುವಂತಿದೆ.
ಬನ್ನಿ my dear Sangamesh, ನಾವಿನ್ನು ಹೋಗೋಣ.
ಅಯ್ಯೋ
ಮಿಸ್ಟರ್ ನಾಗೇಶ್, ಹೊರಟು ಹೋಗುವ ಮುನ್ನ ನಿನಗೊಂದು ಮಾತು ಹೇಳುತ್ತೇನೆ, ಸ್ಪಷ್ಟವಾಗಿ ಕೇಳು. ಮೊನ್ನೆ ನಿನ್ನತ್ರ ಕ್ಲಬ್ಬಿನಲ್ಲಿ 1.5 ಲಕ್ಷ ರೂಪಾಯಿಗಳಿಗೆ ಈ ಮನೆಯನ್ನು ಬರೆದು ಕೊಟ್ಟಿದ್ದೆ. ಒಂದು ವಾರದೊಳಗೆ ಏನಾದರೂ ನೀನೊಂದು ಹಣ ತಂದು ಕೊಡದಿದ್ದರೆ ಮನೆ ಖಾಲಿ ಮಾಡಿಸುತ್ತೇನೆ. ಎಚ್ಚರ!
ನೀನು ಮನೆ ಖಾಲಿ ಮಾಡಿಸಿದರೂ ಚಿಂತೆ ಇಲ್ಲ, ಮೊದಲು ಹೊರಡು. ವೃತ ನನ್ನೆದುರು ನಿಂತು ನನ್ನನ್ನು ಕೊಲೆಗಾರನ್ನಾಗಿ ಮಾಡಬೇಡ.
ಹೇಳಿ, ಹೆಣ್ಣು ಜನ್ಮ ಎತ್ತ ಬಂದ ನನ್ನ ಭಾಗ್ಯದ ವಿಧಿ. ನೀನು ಹಸಿವಿನಿಂದ ಕಂಗೆಟ್ಟು ಹರಿಸುವುದಲ್ಲದೆ ನನ್ನನ್ನು ಹಸಿವೆ ಎಂಬ ತಂತ್ರದಲ್ಲಿ ಸಿಲುಕಿ ನನ್ನನ್ನು ಕೊಲ್ಲಲು ಹಚ್ಚಿದೆಯಾ? ಅಂದೆ ನೀನೊಬ್ಬಳೆ ಜಗದಿಂದ ದೂರವಾಗಿ ಬಿಟ್ಟಿದ್ದರೆ ಈ ಶೇಖರನಿಗೆ ಯಾರ ಭಯವೂ ಇಲ್ಲ, ಯಾರ ಭೀತಿಯೂ ಇರುತ್ತಿದ್ದಿಲ್ಲ. ಆಗ ಈ ಶೇಖರನೇ ಸರ್ವತಂತ್ರ ಸ್ವತಂತ್ರರಾಗುತ್ತಿದ್ದ.
ಯಾರು? ಅಣ್ಣ,
ರೇಣುಕ, ನಿನಗೆ ಹಸಿವಾಗಿದೆ, ನನಗೆ ಅರ್ಥವಾಗುತ್ತದೆ.
ಅಣ್ಣ ಶೇಖರಣ್ಣ, ಅಣ್ಣ ಇದೇನಣ್ಣ ನಿನ್ನ ಸ್ಥಿತಿ?
ಆ ದೇವರು ಕೊಟ್ಟ ನಿರ್ಗತಿಯಪ್ಪ, ಆ ದೇವರು ಕೊಟ್ಟ ನಿರ್ಗತಿ.
ಅಣ್ಣ ಇದೇನಣ್ಣ ಮುಖ ಇಷ್ಟು ಬಾಡಿ ಹೋಗಿದೆ? ಮಗುವಿನ ಮುಖ ನೋಡಿದ್ರೆ ಕರಳು ಕತ್ತರಿಸಂತಾಗುತ್ತಣ್ಣ. ಅದ್ಯಾವ ಗರಿದೆ ಶಾಪ ಪಡೆದೆಯೋ ನಮ್ಮ ವಂಶಕ್ಕೆ. ಅಣ್ಣ ಮೊದಲು ಊಟ ಮಾಡೋಣ, ನಾನು ಹೋಗಿ ಮಗುವಿಗೆ ಹಾಲು ತರುತ್ತೇನೆ.
ಬೇಡ ರಾಜು, ಬೇಡ.
ಇಲ್ಲ, ಮೊದಲು ಊಟ ಮಾಡೋಣ.
ಶೇಖರ್, ಈ ಅನ್ನವನ್ನು ಉಂಡಿದ್ದೆ ಆದ್ರೆ ನಿನಗೆ ನಿನ್ನ ಹೆತ್ತಮ್ಮನ ಆಣೆಯಾಗಿದೆ. ಈ ಅನ್ನ ನಿನ್ನ ಸೋದರ ಮಾವ ಕಣ್ಣೀರು ಸುರಿಸಿ ಬೆಳೆಸಿದ ಅನ್ನ. ಈ ಗೌರಿಯ ಹೃದಯವೆಂಬ ಒಲೆಯಲ್ಲಿ ಕೈಕಾಲುಗಳನ್ನೇ ಕಟ್ಟಿಗೆಯನ್ನಾಗಿರಿಸಿ ಮನವೆಂಬ ಚಿತ್ತದಿಂದ ಬೇಯಿಸಿದ ಅನ್ನ. ಈ ಅನ್ನವನ್ನು ಉಂಡಿದ್ದೆ ಆದ್ರೆ ನಿನಗೆ ರವರವ ನರಕವಾಗುತ್ತದೆ.
ಗೌರಿ, ಈಗೇಕೆ ಚುಚ್ಚಿ ಚುಚ್ಚಿ ನನ್ನ ಹೃದಯವನ್ನು ಇಬ್ಬಾಗ ಮಾಡುವೆ? ನಿನ್ನ ಅನ್ನವನ್ನು ಉಣ್ಣುವ ಆಸೆ ನನಗೂ ಸ್ವಲ್ಪವೂ ಇಲ್ಲ. ಆದರೆ ಮಗುವಿಗೆ ಒಂದು ತುತ್ತ ನುಣಿಸಬೇಕೆಂಬ ಆಸೆ ಗೌರಿ, ಆಸೆ.
ಶೇಖರ್, ಈ ಅನ್ನ ವಿಷ ಮಿಶ್ರಿತವಾದ ಅನ್ನ, ಈ ಪಾಪಿಯ ಕೈ ಸೋಕಿದ ಅನ್ನ, ಈ ನಿರ್ಭಾಗ್ಯಳ ಕೈಯಿಂದ ತಯಾರಿಸಲ್ಪಟ್ಟ ಅನ್ನ. ಇಂಥ ಅನ್ನವನ್ನ ನಿನ್ನ ಮಗಳು ರೇಣುಕಾಳಿಗೆ ಉಣಿಸಿದರೆ ಗರತಿಯಾಗಿ ಬಾಳಬೇಕಾದ ನಿನ್ನ ಮಗಳಿಗೆ ನನ್ನ ಸ್ಥಿತಿಯೇ ಬಂದರೆ ಆಗ ಏನು ಮಾಡುವೆ ಶೇಖರ್? ಅದಕ್ಕಾಗಿ ನೀಡಲಾರೆ ಈ ಅನ್ನವನ್ನ ಈ ಹೆಣ್ಣು ಜೀವಕ್ಕೆ. ಈ ಹೆಣ್ಣನ ಕೈಯಿಂದ ತಯಾರಿಸಲ್ಪಟ್ಟ ಅನ್ನವನ್ನು. ರೇಣುಕ, ಕ್ಷಮಿಸಿ ಬಿಡಮ್ಮ.
ರಾಜು, ಹೆಚ್ಚು ಹೊತ್ತು ಇಲ್ಲಿ ನಿಂತಂತೆಲ್ಲ ಈ ಮಗುವಿನ ಮುಖ ನೋಡಿ ಮನಸ್ಸು ತಲ್ಲಣಗೊಳ್ಳುತ್ತಿದೆ. ಅಮ್ಮ, ನಿನ್ನನ್ನು ಆ ತಾಯಿ ಸದಾ ಕಾಲ ಕಾಪಾಡ್ಲಿ ಅಮ್ಮ. ಬಾ ರಾಜು, ಹೋಗೋಣ.
ಅಯ್ಯೋ ದುರ್ದೈವ ರೇಣುಕ, ಹುಟ್ಟಿದ ಕ್ಷಣ ತಾಯಿ ಒಂದಿಗೆ ಕೊನೆಯಾಗಿ ಹೋಗಿದ್ರೆ ಇಂದು ನನಗೆ ಯಾವ ತೊಂದರೆ ಇರ್ತಿದ್ದಿಲ್ಲಮ್ಮ, ತೊಂದರೆ ಇರ್ತಿದ್ದಿಲ್ಲ. ಈ ಪ್ರಪಂಚದಲ್ಲಿ ಎಲ್ಲಿಯೂ ನಮಗೆ ಜಾಗ ಸಿಗದಿದ್ದರೆ ಆ ನಿನ್ನ ತಾಯಿಯ ಸಮಾಧಿ ಬಳಿ ಮಲಗಿ ಹೋಗೋಣ, ಆ ಯಾಗಿ ಚಿರವತ್ತಿಗೆ ಚಾರೋಣ.
ಸಂಗಮೇಶ್, ಸಂಗಮೇಶ್.
ಗೀತಾ, ಯಾರ ಹಂಗು ಇಲ್ಲದೆ ನಿರ್ಭಯವಾಗಿ ನಿರಂತಕವಾಗಿ ಸಾಗಿದೆ ನಮ್ಮಿಬ್ಬರ ಪ್ರಯಾಣದಾಟ.
ಹೌದು ಸಂಗಮೇಶ್, ನಿಮ್ಮಂತಹ ಮಹಾಪುರುಷರ ತೋಳು ತೆಕ್ಕೆಯಲ್ಲಿ ನಾನೇ ಇರ್ಬೇಕಾದ್ರೆ ಮತ್ತಾರಿಗೂ ಸ್ಥಳವಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಅಂದ ಹಾಗೆ ನಮ್ಮ ಮದುವೆ ವಿಷಯ ಎಲ್ಲಿಗೆ ಬಂತು?
ಮದುವೆ ಯಾರಿಗೆ? ನನಗೋ ಅಥವಾ ನಿನಗೋ?
ಸಂಗಮೇಶ್, ಇದು ಯಾಕೆ ಈ ರೀತಿ ಹುಡುಗಾಟ ಆಡ್ತಾ ಇದ್ದೀರಾ? ನಾನು ಹೇಳ್ತಾ ಇರೋದು ನನ್ನ ನಿನ್ನ ಮದುವೆ ವಿಷಯ.
ಗೀತಾ, ನಿನಗೆ ತಲೆ ಕೆಟ್ಟಿಲ್ಲ ತಾನೇ?
ಯಾಕೆ
ಎಲೆಯೇ ಹುಚ್ಚಿ, ನಿನಗೀಗ ಮದುವೆಯಾಗಿ ಒಂದು ಮಗುವಿನ ತಾಯಿ ಎಂಬುದಿಷ್ಟು ಬೇಗ ಮರೆತು ಬಿಟ್ಟೆಯಾ? ಮದುವೆ ಎಂಬ ಶುಭ ಸಂದರ್ಭ ಹೆಣ್ಣಿನ ಬಾಳಿನಲ್ಲಿ ಒಂದೇ ಸಾರಿ ಬಂದೋಗುವುದು ಅಂತಂದು ನಿನಗೆ ತಿಳಿದಿದೆ ತಾನೇ?
ಸಂಗಮೇಶ್, ಹಾಗಿದ್ದರೆ ನನ್ನ ಗಂಡ ಕಟ್ಟಿದ ತಾಳಿಯನ್ನು ನಾನು ಆಗ್ಲೇ ಕಿತ್ತು ಬಿಸಾಕಿದ್ದೇನೆ. ಅದಕ್ಕೋಸ್ಕರ ನೀವು ನನಗೆ ತಾಳಿ ಕಟ್ಟಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಸರಿ ಬಿಡು, ಅಲ್ಲಿಗೆ ಮುಗಿಯಿತು ನಿನ್ನ ಮುತ್ತೈದತನ. ನೀನೀಗೇನಿದ್ದರೂ ಬರೀ ಪಿಂಕದ ಸೂಳೆ.
ಸಂಗಮೇಶ್, ನೋಡಿ ಸಂಗಮೇಶ್, ಕುಡಿದ ಅಮಲಿನಲ್ಲಿ ಸಿಕ್ಕಂತೆ ಮಾತಾಡಬೇಡಿ, ಸರಿಯಾಗಿ ಮಾತಾಡೋದನ್ನ ಕಲಿಯಿರಿ.
ಕರೆಕ್ಟ್ ಗೀತಾ, ಕರೆಕ್ಟ್. ನನಗೆ ಕುಡಿತದ ಅಮಲಿದೆ ನಿಜ, ಆದರೆ ನಿನಗೆ ದಿನಕ್ಕೊಂದು ಮಾಂಗಲ್ಯ ಕಟ್ಟಿಸಿಕೊಳ್ಳುವ ಮಳ್ಳು ಹಿಡಿದಿದೆ. ಮಾಂಗಲ್ಯ ಎಂಬ ಮೂರಕ್ಷರದ ಮಹತ್ವನ್ನರಿಯದ ಮೂರ್ಖ ಮಹಿಳೆ, ನಾನಿನ್ನು ಮದುವೆಯಾಗದ ನವಯುವಕ, ಹೆಂಡತಿ ಸತ್ತ ವಿಧವನಲ್ಲ. ಗೌರಿ ಗೀತಾ, ಅದಕ್ಕಾಗಿ ಹೇಳುವೆ, ಇಂದಿನಿಂದ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ಸಂಗಮೇಶ್, ನಿಮ್ಮನ್ನು ನಂಬಿ ನನ್ನ ಕೈ ಹಿಡಿದ ಪತಿದೇವನಿಗೆ ಹಾಗೂ ನನ್ನ ಮೈದುನರನ್ನು ವಂಚಿಸಿ ಇಲ್ಲಿಗೆ ಬಂದಿದ್ದೇನೆ.
ಮುಚ್ಚು ಬಾಯಿ! ನಿನ್ನ ಕೈ ಹಿಡಿದ ಪತಿ ಅವರ ಪಗತಿಗೇಡಿ. ನಿನ್ನ ಕೊರಳಿಗೆ ಕರಿಮಣಿ ಸರ್ವ ಕಟ್ಟುವುದಕ್ಕಿಂತ ಮುಂಚೆನೆ ಕಾಲೇಜಿನಲ್ಲಿ ಕಾಲು ಜಾರಿ ಬಿದ್ದ ಕನ್ಯೆನಲ್ಲವೇ?
ಅದು ಅಚಾತುರ್ಯವಾಗಿ ನಡೆದ ಘಟನೆ.
ಅಚಾತುರ್ಯವಂತೆ. ನಿನ್ನ ಮುಂಬಾಳು ಏನಾಗುತ್ತದೆ ಎಂಬ ಅರಿವಿಲ್ಲದೆ ನಿನ್ನ ದೇಹವನ್ನು ಪರಪುರುಷರಿಗೆ ಅರ್ಪಿಸಲು ನೀನೇನು ಪಶುವಲ್ಲ. ಗೀತಾ, ಇಂದು ನಾಗೇಶನಿಗೆ ದ್ರೋಹ ಮಾಡಿದಂತೆ ನಾಳೆ ನನಗೂ ದ್ರೋಹ ಮಾಡಲ್ಲಂತ ಏನು ಗ್ಯಾರಂಟಿ?
ಹಾಗಾದ್ರೆ ನೀವು ನನ್ನ ಕೊರಳಿಗೆ ತಾಳಿಯನ್ನು ಕಟ್ಟೋದಿಲ್ವೇ?
ಗೀತಾ, ನೀನು ಹಣ್ಣಿನ ಆಸೆಗೋಸ್ಕರ ತೋಟವನ್ನೇ ಒಕ್ಕವಳು. ಒಂದೇ ಗಿಡದ ಒಂದೇ ಬಳ್ಳಿಯ ಹಣ್ಣನ್ನು ತಿಂದು ತೃಪ್ತಿ ಪಡುವ ಜಾತಿ ನಿನ್ನದಲ್ಲ. ಭಿನ್ನ ಭಿನ್ನ ರುಚಿಗಾಗಿ ಕಂಡ ಕಂಡ ಹಣ್ಣನ್ನು ತಿನ್ನುವ ನೀನೊಂದು ಏಸಿ ಹಣ್ಣು. ಗೀತಾ, ಅದಕ್ಕಾಗಿ ಇಂದಿನಿಂದ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ಅಂದರೆ ನೀವು ನನ್ನನ್ನು ಕೈ ಬಿಡುವುದು ಕೊನೆಯ ನಿರ್ಧಾರವೇ?
ಮಾಂಗಲ್ಯವೆಂಬ ಮೂರಕ್ಷರದ ಮಹತ್ವನ್ನರಿಯದ ಮೂರ್ಖ ಮಹಿಳೆ, ನಾನಿನ್ನು ಮದುವೆಯಾಗದ ನವಯುವಕ, ಗಂಡತಿ ಸತ್ತ ವಿಧವನಲ್ಲ. ನಾಳೆ ನಿನ್ನನ್ನು ಕಟ್ಟಿಕೊಂಡು ಬಾಳು ಸಾಗಿಸಿದರೆ ಈ ಸಮಾಜ ಕೈ ತಟ್ಟಿ ನಕ್ಕು ಅಪಹಾಸ್ಯ ಮಾಡಿ ಬಿಡಲಾರರ.
ಅಯ್ಯೋ ಚಾಂಡಲ, ನಿನ್ನನ್ನು ನಂಬಿ ನಿನಗೋಸ್ಕರ ಇಲ್ಲಿಗೆ ಬಂದ್ರೆ ಇದೇ ರೀತಿ ಮಾತಾಡ್ತೇನೋ? ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಕಣೋ.
ನಾನು ಸಾಕಿದ ಸರ್ಪ ನನ್ನನ್ನೇ ಕಚ್ಚುತ್ತಿದೆ ಎಂದು ನಾನು ಭಾವಿಸಿರಲಿಲ್ಲ. ಏನು ಪುಂಗಿ ಆಡಿಸಿದಾಗ ಎಡೆ ಎತ್ತಿ ಆಡಿ ಸುಮ್ಮನೆ ನೆಲಕ್ಕೆ ಬಿದ್ದಿರ್ತೇನೆ ಎಂದು ಭಾವಿಸಿದರೆ ನನ್ನ ತಿಳುವಳಿಕೆ ತಪ್ಪಾಗಿದೆ. ಸಾಗು ಶಿವನೆಡೆಗೆ.
ಹಲೋ ಪೊಲೀಸ್ ಇನ್ಸ್ಪೆಕ್ಟರ್, ಇಲ್ಲಿ ಸಂಗಮೇಶ ನನ್ನನ್ನು ಕೊಲೆ ಮಾಡಿ ಹೋಗಿದ್ದಾನೆ.
ಹೌದಮ್ಮ, ಹೇಳಿ.
ಅವನನ್ನು ಎಲ್ಲಿದ್ರು ಬಿಡಬೇಡಿ.
ಓಕೆ.
ಅಮ್ಮ,
ಮಗು ಅರುಣನಿಗೆ ಹುಷಾರಿಲ್ಲ, ಅದಕ್ಕಾಗಿ.
ನೋಡು ನಾಗೇಶ್, ಈ ನಿನ್ನ ಮಗು ಬದುಕಿರಬೇಕಾದರೆ ನೀನು ನಿಮ್ಮ ತಮ್ಮ ಶೇಖರನ ಕೈಯಲ್ಲಿ ಕಟ್ಟು ಕಳಿಸು. ಹಾಗಿದ್ದರೆ ಪ್ರಾಣಕ್ಕೆ ಪ್ರಾಣ ಪಣವಿಟ್ಟು ಆ ಮಗನನ್ನು ಉಳಿಸಿಕೊಡುತ್ತೇನೆ.
ಡಾಕ್ಟರ್ ಡಾಕ್ಟರ್ ಆಗಲಿ ಡಾಕ್ಟರ್, ನನ್ನ ತಮ್ಮ ಶೇಖರನ ಹತ್ತಿರನೇ ಕಳಿಸಿಕೊಡುತ್ತೇನೆ. ನಾನು ಪಾಪಿ, ತಮ್ಮಂದರಿಗೆ ಮೋಸ ಮಾಡಿದ ನೀಚ, ನನಗೆ ತಕ್ಕ ಶಿಕ್ಷೆಯಾಗಲೇಬೇಕು. ಅದಕ್ಕಾಗಿ ನನ್ನ ತಮ್ಮಂದಿರು ಎಲ್ಲೇ ಇರಲಿ, ಅವರನ್ನು ಕ್ಷಮೆ ಕೇಳಿ ಅವರ ಹತ್ತಿರ ಹೋಗಿ ಕ್ಷಮೆ ಕೇಳೇ ಕೇಳುತ್ತೇನೆ.
ನಗುತ್ತೀರಾ? ನಗಬೇಡಿ. ನಾನೊಬ್ಬನೇ ವಂಚಕನಲ್ಲ, ಕೊಲೆಗಡಕನಲ್ಲ, ಮೋಸಗಾರನಲ್ಲ, ವ್ಯಭಿಚಾರಿನೂ ಅಲ್ಲ. ನನಗಿಂತ ಮಿಗಿಲಾದ ಕೊಲೆಗಡಕರು, ವ್ಯಭಿಚಾರಿಗಳು, ಕಳ್ಳ ಕಾಕರು ಹೆಚ್ಚುತ್ತಾರೆ ಈ ಹಾಳು ಸಮಾಜದಲ್ಲಿ. ತಂದೆಯನ್ನೇ ಕೊಂದು ತಾಯಿ ತಂಗಿಯರೊಡನೆ ಸರಸ ಸಲ್ಲಾಪ ಕೈಯುವರೆಷ್ಟಿಲ್ಲ ಈ ಹಾಳು ಪ್ರಪಂಚದಲ್ಲಿ. ಬ್ಲಾಕ್ ಮಾರ್ಕೆಟ್ನಲ್ಲಿ ಕಾಳು ಕಡಿಗಳನ್ನೆಲ್ಲ ಮಾರಿ ದುಡ್ಡು ಗಳಿಸುವ ನಯ ವಂಚಕರೆಷ್ಟಿಲ್ಲ ಈ ಪ್ರಪಂಚದಲ್ಲಿ. ಇವರೆಲ್ಲರ ಮುಂದೆ ನಾನು ಉತ್ತಮ, ಸರ್ವೋತ್ತಮ.
ಏ ಸಾಕ್ ಬಿಡ್ರಿ, ನೀವು ಸರ್ವೋತ್ತಮ ಅಂಬುದು ನಮ್ಗೆಲ್ಲರಿಗೂ ಗೊತ್ತಾಯ್ತು. ನೀನು ಮಾಡಿದ ಅನ್ಯಾಯ ಆಚಾರ ಎಲ್ಲ ಅನ್ಯಾಯಗಳು ನಾನು ನೋಡ್ಕೊಂತ ಬಂದೀನಿ. ನೀ ಕೊಲೆ ಮಾಡಿದ್ದಕ್ಕೂ ನಿಜ ಆಗೈತೆ, ಸಾಬೀತಾಗೈತೆ. You are under arrest. ನಡಿ, ನೀನು ಇಲ್ಲಿಂದ ಜೈಲ್ ಮುದ್ದೆನೆ ತಿನ್ಬೇಕು.
ಅಣ್ಣ ಶೇಖರಣ್ಣ, ಅತ್ತಿಗೆ ಹಾರವನ್ನು ತೆಗೆದುಕೊಳ್ಳಿ.
ಸಖಿ
ಮಾಂಗಲ್ಯಂ ತಂತು ನಾನೇನ ಮಮ ಹೇತುನ ಹೇತುನ ಕಂಠೆ ವಸ್ತಾನಿ ಸುಭಗೆ ಮಾಂಗಲ್ಯಂ. ಗಟ್ಟಿ ಮೇಳ, ಗಟ್ಟಿ ಮೇಳ.
ಅಂತೂ ತಾನು ಬಯಸಿದ್ದು ತನಗೆ ಸಿಕ್ಕಂತೆ ಗೌರಿ ಗೆದ್ದಳಪ್ಪ. ಇಲ್ಲಿಗೆ ಅವರು
ತಮ್ಮ ಶೇಖರ್, ಅಂತೂ ಈ ಅಣ್ಣಂದಿರು ಸಹೋದರರು ಸೋತರು, ಗೌರಿ ಗೆದ್ದಳು ತಮ್ಮ, ಗೌರಿ ಗೆದ್ದಳು.
ಹೌದು.
ಈ ಅಣ್ಣನ ಸಕ್ಕನ್ನು ಅಡಗಿಸಿದ ಗೌರಿ ಗೆದ್ದಳು.
ಜಯ ಜಯ ಗುರು ಭವ ಕರುಣ ಸಾಗರ, ಜಯ ಹರವರ ದಿಗಂಬರ ನೆಲೆಗೊಳ್ಳುವ ತೆರದಿ ಸಂಸಾರವ ಪಾಲಿಸುವರ ನಿನ್ನ ಭಕುತರ ಬಾಲಚಂದ್ರಧರ ಅನುಸೂಯ ಸುಕುಮಾರ ಮಾರ ಹರ ಮಹಿಮಾ ಪಾರ.